ಅಥಣಿ ಮೊಟಗಿ ಮಠದ ಪೀಠಾಧಿಪತಿ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಕಳೆದ ಇಪ್ಪತ್ತೇಳರಂದು ಬೆಳಗಾವಿಯಲ್ಲಿ ಜರುಗಿದ ಮಹಿಳಾ ಸಮಾವೇಶದಲ್ಲಿ ಆಶೀರ್ವಚನ ನೀಡುವ ಭರಾಟೆಯಲ್ಲಿ ಕೂಡಲ ಸಂಗಮದ ಪಂಚಮಸಾಲಿ ಪೀಠಾಧ್ಯಕ್ಷರು ಜಗದ್ಗುರು ಜಯಮೃತ್ಯುಂಜಯ ಮಹಾಸ್ವಾಮಿಗಳ ವಿರುದ್ಧ ಧಿಕ್ಕಾರ ಕೂಗಿರುವುದು ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮಾಡಿದ ಘೋರ ಅನ್ಯಾಯವಾಗಿದೆ. ಕೂಡಲೇ ಮೊಟಗಿ ಮಠದ ಶ್ರೀಗಳು ಜಯಮೃತ್ಯುಂಜಯ ಶ್ರೀಗಳಿಗೆ ಧಿಕ್ಕಾರ ಎಂದು ಕೂಗಿದ್ದನ್ನ ತಪ್ಪಾಗಿದೆ ಎಂದು ಕೂಡಲೇ ಕ್ಷಮೆ ಕೇಳಬೇಕು. ಇಲ್ಲವಾದರೆ ಅವರ ವಿರುದ್ಧ ಲಿಂಗಾಯತ ಪಂಚಮಸಾಲಿ ಸಮಾಜ ಬಾಂಧವರು ಉಗ್ರವಾಗಿ ಪ್ರತಿಭಟನೆ ಮಾಡುವವರಿದ್ದು, ಅವರು ನಡೆಸುವ
ಹೇಳಿ ಸರ್, ಏನು?
ಇವತ್ತಿನ ದಿನ ನಾವು ಇಲ್ಲಿ ಸೇರಿರೋ ಕಾರಣ ಏನಂದ್ರೆ, ಅಥಣಿಯ ಮೊಟಗಿ ಶ್ರೀಗಳು
ಕೆಲವು ಧಾರ್ಮಿಕ ಸಭೆಗಳಲ್ಲಿ ಹೋಗಿ ಅವರ ವಿರುದ್ಧ ಧಿಕ್ಕಾರ ಕೂಗಲಾಗುವುದು ಎಂದು ಲಿಂಗಾಯತ ಪಂಚಮಸಾಲಿ ಮುಖಂಡರು, ಸಮಾಜ ಸೇವಕರು ಸುರೇಶ ಹೊಸಪೇಟೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊನ್ನೆ ನಡೆದ ಅಯೋಧ್ಯೆಯಲ್ಲಿ ಆಮಂತ್ರಣ ಬಂದಿರುವುದ ಕಾರಣ ನಮ್ಮ ಪಂಚಮಸಾಲಿ ಶ್ರೀಗಳಾದ ಪೂಜ್ಯ ಅಪ್ಪಾಜಿಯವರು, ಬ- ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹಾಗೂ ಕಾಗಿನೆಲೆ ಸ್ವಾಮೀಜಿಗಳು, ಎಲ್ಲ ಸಮಾಜದ ಸ್ವಾಮೀಜಿಗಳು ಕೂಡ ಅಲ್ಲಿ ಭಾಗಿಯಾಗಿ ಒಂದು ಸಂತೋಷನ ವ್ಯಕ್ತಪಡಿಸಿದರು. ಅದರ ಅಗೇನೆಸ್ಟ್ ಆಗಿ ಅಥಣಿಯ ಮುಟಗಿ ಶ್ರೀಗಳು, ಮುಟಗಿ ಮಠದ ಶ್ರೀಗಳು ಅಗೇನೆಸ್ಟ್ ಆಗಿ ಅವರು ಅವರಿಗೆ ಧಿಕ್ಕಾರ ಕೂಗಿ ಅವರೊಂದು ಅವಹೇಳನಕಾರಿ ಕೊಟ್ಟಿರೋದಕ್ಕಾಗಿ ಒಂದು ಈ ಎಲ್ಲಾ ಸಮಾಜಗಳಿಗೆ ಒಂದು ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ಅವರು ಎಲ್ಲ ಅವರಲ್ಲಿ ಏನೋ ಒಂದು ಕೇಳೋದೇನಂದ್ರೆ, ದಯಮಾಡಿ ಏನು ನೀವು ಅವಹೇಳನಕಾರಿ ಕೊಟ್ಟಿದ್ದೀರಿ, ಇದಕ್ಕೆ ಕ್ಷ- ಕ್ಷಮೆಯನ್ನು ಕೇಳ್ಬೇಕಂತೇಳಿ ಆ ಸ್ವಾಮೀಜಿ ಅವರ ಕಡೆ ನಾವು ಒತ್ತಾಯವನ್ನು ಮಾಡ್ತೀವಿ.
ಆ, ಇದು ಹೋರಾಟ ಏನಂದ್ರ ರೀ, ಮೊನ್ನೆ ಲಿಂಗಾಯತ್ ಮಹಿಳಾ ಸಮಾವೇಶ ಅಂತೇಳಿ ಬೆಳಗಾವ್ದಾಗ ಮಾಡಾಕತ್ತೀರಿ. ಅತ್ನಿ ಮುಟ್ಗಿ ಮಠದ ಸ್ವಾಮಿಗಳ ಹತ್ರಿ, ನಾಗನೂರು ಮಠದ ಹತ್ರಿ, ಕೆಲವೊಂದಿಷ್ಟ ಸ್ವಾಮೀಜಿಗಳು ಕೂಡಿ ಮಾಡಾಕತ್ತೀರಿ. ಅದ್ರಾಗ ನಮ್ಮ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳ ಏನ್ ಮಾಡಿದ್ರಿ, ಅಯೋಧ್ಯಕ್ಕೆ ಹೋಗ್ಯಾರ. ಅವ್ರಿಗೆ ಆ ಅಯೋಧ್ಯೆಯಿಂದ ಆಮಂತ್ರಣ ಬಂದಿತ್ರಿ. ಅದಕ್ಕಾಗಿ ಈಗ ನಮ್ಮ ಪ್ರತಿಯೊಂದು ಸಮಾಜದಾಗ ಏನೈತ್ರಿ, ಒಂದು ಕಾರ್ಯಕ್ರಮ ಮಾಡತ್ತಾರ ಅಂದ್ರೆ ಒಂದು ಇನ್ವಿಟೇಷನ್ ಕೊಟ್ಟ ಟೈಮ್ದಾಗ ಹೋಗ್ಬೇಕಾದ್ ಅವ್ರ ಕರ್ತವ್ಯ ಐತ್ರಿ. ಅವ್ರು ಹೋಗಿದಾರ, ಅದ್ರಾಗ ಏನು ಎರಡನೇ ಮಾತಿಲ್ಲ. ಇವನ್ ಕರಿಲಾರ್ಕಾಗಿ ಇವೇನ್ ಹೇಳ್ತಾನು, ಅಲ್ಲಿ ಹೋಗ್ಬಾರ್ದಾಗಿತ್ತು, ಹೋದವ್ರಿಗೆ ಏನಂದ ಧಿಕ್ಕಾರ ಅಂತ ಕೂಗಿದಾನ. ಅವ ನೇರವಾಗಿ ಯಾರಿಗೆ ಕೂಗ್ಯಾನ ಅಂದ್ರೆ ನಮ್ಮ ಗುರುಗಳಿಗೆ ಕೂಡಿ ಕೂಗ್ಯಾನ, ನಮ್ಮ ಸಮಾಜಕ್ಕೆ ಕೂಗನ್ನ ಮಾಡಿದಾನ. ಮತ್ತು ನಮ್ಮ ಸಮಾಜದಿಂದ ಭಾಳ ಹೆಲ್ಪ್ ತೊಗೊಂಡನ್ರು. ನಮ್ಮ ಸಮಾಜದವ್ರು ಪಟ್ಟಿ ಕೊಟ್ಟಾರ ಆ ಮಠಕ್ಕೆ. ನಮ್ಮ ಸಮಾಜದಿಂದನ ಅವ್ನ ಮಠ ಇಲ್ಲಿವರೆಗೆ ಬೆಳೆದೈತ್ರಿ.
ಹ್ಮ್. ಈಗ
ಮತ್ತು ನಮ್ಮ ಸಮಾಜಕ್ಕೆ ಅವಂದೇನು ಕೊಡುಗೆ ಇಲ್ಲ. ಅವ ನಾ ಲಿಂಗಾಯತರ ಅಂತಾನು, ಲಿಂಗಾಯತ ಲಿಂಗಾಯತ ಸಮಾಜಕ್ಕೆ ಏನ್ರೆ ಒಂದ್ ಸ್ವಲ್ಪ ಬೇಕ್ರಲ್ಲ, ಅವನಿಂದ ನಮ್ಗೆ ಏನು ಹೆಲ್ಪ್ ಇಲ್ಲ.
ಈಗ
ಒಂದ್ ಹಳ್ಳಿಗಳಿಗೆ ಭೇಟಿಗಿಲ್ಲ ಅವ, ಎದಕ್ಕೂ ಭೇಟಿಗಿಲ್ಲ, ಏನೂ ಮಾಡಿಲ್ಲ ಅವ.
ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಕೆಲವೊಂದು ಸ್ವಾಮೀಜಿಗಳಿಗೆ ಮಾತ್ರ ಆಹ್ವಾನ ಇತ್ತು, ಕೆಲವೊಂದು ಮಠಾಧೀಶರಿಗೆ ಇರಲಿಲ್ಲ.
ಹ್ಮ್
ಯಾಕೆ ಈ ಭೇದ ಭಾವ ಮಾಡಿತ್ತು ಕೇಂದ್ರ ಸರ್ಕಾರ?
ಆ ಕೇಂದ್ರ ಸರ್ಕಾರದ ಏನೂ ಸಮಸ್ಯೆ ಇಲ್ರಿ. ಕೇಂದ್ರ ಸರ್ಕಾರಕ್ಕ ಮತ್ತು ರಾಮ ಮಂದಿರ ಟ್ರಸ್ಟ್ ಕಮಿಟಿಗೆ ಏನೂ ಸಂಬಂಧನೇ ಇಲ್ರಿ. ಯಾಕಂದ್ರ ಅದೊಂದು ಟ್ರಸ್ಟ್ ಟ್ರಸ್ಟ್ ಕಮಿಟಿ ನಿರ್ಧಾರ ಅದ್ರ. ಯಾರ ಯಾರನ್ನ ಕರ್ಸ್ಬೇಕು, ಯಾರನ್ನ ಇನ್ವೈಟ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತೈತಿ. ಲಿಂಗಾಯತರ ಒಳಗ, ಲಿಂಗಾಯತ್ ನಮ್ಮ ಪೀಠ ಒಳಗ ಎಲ್ಲಾ ಸ್ವಾಮೀಜಿಗಳು ಇನ್ವೈಟ್ ಮಾಡ್ಯಾರ ಅವ್ರು. ಇವ ಮುಟಿಗೆ ಮಠದ ಸ್ವಾಮಿ ಅಷ್ಟ ಅವನಲ್ಲಿ ಹಿಡ್ತ ಬೇಕಲ್ಲ, ಅವನಲ್ಲಿ ಆ ತಾಕತ್ ಬೇಕಲ್ಲ.
ಹೇಳ್ತು ತಾಕತ್ತಂದ್ರೆ ಯಾವ ರೀತಿ ರೀ?
ತಾಕತ್ ಅಂದ್ರೆ ಯಾವ ರೀತಿ ರೀ? ಸಮಾಜಕ್ಕೆ ಒಳ್ಳೆ ಮಾಡುವಂತ ಕೆಲಸ ಬೇಕಲ್ಲ. ಇವಂದು ಒಳ್ಳೇದು ಮಾಡೋದೇ ಇಲ್ರಿ.
ಹ್ಮ್
ಎಲ್ಲಿ ಹೋದಲ್ಲೆಲ್ಲ ಬರೀ ಮಾತಾಡೋದು, ಮಾತಾಡ್ರೆ ನಡಿದಿಲ್ರಿ. ಈಗ ಸಮಾಜಕ್ಕೆ ಅವ್ನ ಕೊಡುಗೆ ಬೇಕಾಗ್ತೈತ್ರಿ.
ಹ್ಮ್
ಅವನ ಕೊಡುಗೆ ಏನೈತಿ ಅನ್ನೋದು ಅವ್ನ ಅವ ಹೇಳ್ಬೇಕಾಗತ್ತೆ, ನಾವು ಹೇಳ್ಬಾರ್ದ್ರ. ಅದು ಸಮಾಜಕ್ಕೆ ಮೀಸಲಾತಿ ಕೊಡುದೇ ಏನು ಕೊಡುಗೆ ಐತ್ರಿ?
ಈ ಕೊಡುಗೆಗಳು ಅವ್ರ ಮಾಡ್ಯಾರು.
ಅಲ್ರಿ, ಆ ಅವ್ರ ಟ್ರಸ್ಟ್ ಕಮಿಟಿ ಅವ್ರು ಯಾರು ಇನ್ವೈಟ್ ಮಾಡ್ಯಾರ ಅವ್ರು ಹೋಗಿದಾರ ಇಷ್ಟರ್. ಮತ್ತು ಇವಂದು ಏನೈತ್ರಿ, ಇವಂದು ತಪ್ಪಾಗೈತ್ರಿ. ಆ ರೀತಿ ಮಾತಾಡಬಾರ್ದು. ಕರೆದ್ರೆ ಹೋಗ್ಬೇಕ್ರಿ, ಕರ್ಲಿಕ್ಕೆ ಸುಮ್ಮನೆ ಇರ್ಬೇಕ್ರಿ. ನಮ್ಮ ಸಮಾಜದವ್ರನ್ನ ಬೇಯುವಂಥದ್ದು ಏನೈತ್ರಿ? ಮತ್ತು ನಾನು ಲಿಂಗಾಯತ ತನ್ರಿ, ಲಿಂಗಾಯತ ತಂದು ಪಟ್ಟಿ ಮಾಡೋದ್ರಿಂದ, ಪಟ್ಟಿ ಮಾಡಿ ಎ ಸಿ ರೂಮ್ನ್ಯಾಗ ಮಠದಾಗ ಕುಂಡೋದ್ರಿಂದ ಆಗುದಿಲ್ರಿ. ಹೊರ ಬೀಳ್ಬೇಕಾಗತ್ರಿ, ಬಿಸಿಲಾಗ ತಿರುಗಾಡ್ಬೇಕಾಗತ್ತೆ.
ಅಲ್ಲ, ಲಿಂಗಾಯತ ಲಿಂಗಾಯತ ಸಮುದಾಯ ಬಿಟ್ಟು ಇತರೆ ಇತರೆ ಜಾತಿಯ ಸ್ವಾಮೀಜಿಯವರು ಇದ್ರು, ಅವ್ರಿಗೆ ಇನ್ವೈಟ್ ಮಾಡ್ಬೇಕಾಗಿತ್ತಲ್ಲ ಟ್ರಸ್ಟ್ ಅದು.
ಅವ್ರಿಗೂ ಮಾಡ್ಯದಾರ, ಎಲ್ಲ ಸಮಾಜದವ್ರಿಗೆ ಮಾಡ್ಯದಾರ.
ಮಾಡಿದ್ದಾರೆ, ಎಲ್ಲ ಸಮಾಜದವ್ರಿಗೆ ಇನ್ವೈಟ್.
ಎಲ್ಲ ಸಮಾಜ, ಈಗ ನಮ್ಮ ಪಂಚಮಸಾಲಿ ಸಮಾಜದವ್ರಿಗೆ ಇಬ್ರು ಎರಡು ಜನಕ್ಕೆ ಮಾಡ್ಯಾರ ಇನ್ವರ್ಟ್. ಎರಡು ಪಂಚಪೀಠದವ್ರಿಗೂ ಮಾಡ್ಯಾರ, ಕಾಗಿನೆಲೆ ಸ್ವಾಮೀಜಿಗಳಿಗೆ ಮಾಡ್ಯಾರ.
ಸ್ವಾಮಿ ಸ್ವಾಮಿ ಇಲ್ಲಿ ಸ್ವಾಮಿಗಳು ಮಾಡಿ.
ಮತ್ತು ಎಲ್ಲ ಸ್ವಾಮೀಜಿಗಳು ಆಲ್ರೆಡಿ ಮಾಡ್ಯದಾರ. ನಮ್ಮ ಕರ್ನಾಟಕದಿಂದ ಒಂದು ನೂರ ಹತ್ತು ಜನ ಹೋಗ್ಯಾರ, ಉತ್ತರ ಕರ್ನಾಟಕದಿಂದ ಐವತ್ನಾಲ್ಕು ಜನ ಸ್ವಾಮೀಜಿಗಳು ಹೋಗ್ಯಾರ.